Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಥಸಪ್ತಮಿ ಯಾವ ದಿನದಂದು ಬಂದಿದೆ, ಯಾವ ಒಂದು ವ್ರತವನ್ನು ಆಚರಣೆಯನ್ನು ಮಾಡಿದ್ದೇ ಆದರೆ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ರೋಗ ರುಜಿನಗಳು ಎಲ್ಲ ದೂರವಾಗುತ್ತೆ ಮತ್ತು ನಮ್ಮದು 100 ಜನ್ಮಗಳ ಪಾಪ ಅನ್ನುವಂಥದ್ದು ಪರಿಹಾರವಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮಗೆ ಕಣ್ಣಿಗೆ ಕಾಣುವ ದೇವರು ಅಂತಂದರೆ ಸೂರ್ಯ, ಚಂದ್ರ. ಆ ಒಂದು ಸೂರ್ಯನನ್ನು ನಾವು ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಏನೇ ಒಂದು ಬದಲಾವಣೆಗಳಾಗಿದ್ದರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಸೂರ್ಯ ನಮಗೆ ನಮ್ಮ ದೇಹಕ್ಕೂ ಕೂಡ ತುಂಬ ಅಂದರೆ ತುಂಬ ಮುಖ್ಯವಾಗಿರುವಂಥದ್ದು. ಕಾಲಚಕ್ರ ನಡೆಸಿರುವಂಥ ದೈವ ಅಂತಂದರೆ ಅದು ಸೂರ್ಯನಾರಾಯಣ ಅಂತ ಹೇಳಬಹುದು. ಇವತ್ತಿನ ದಿವಸ ಯಾವ ದಿನ ರಥಸಪ್ತಮಿ ಬಂದಿದೆ, ಆ ಒಂದು ಆಚರಣೆಯನ್ನು ನಾವು ಹೇಗೆ ಮಾಡಬೇಕು, ಈ ಆಚರಣೆಯನ್ನು ನೀವು ಪ್ರತಿಯೊಬ್ಬರು ಮಾಡಿದ್ದೇ ಆದರೆ ಆ ಸೂರ್ಯನ ಅನುಗ್ರಹ ಅನ್ನುವಂಥದ್ದು ನಿಮಗಿರುತ್ತೆ. ತುಂಬ ಜನಕ್ಕೆ ಚರ್ಮ ವ್ಯಾಧಿ ಅನ್ನುವಂಥದ್ದು ಇರುತ್ತೆ. ಮತ್ತು ಅವರಿಗೆ ದೇಹದಲ್ಲಿ ವಿಟಮಿನ್ ಸಿ, ವಿಟಮಿನ್ ಡಿ ಏನು ಇವಾಗ ನಮಗೆ ಡಾಕ್ಟರ್ಗಳು ನೀವು ಬಿಸಿಲಿಗೆ ನಿಂತ್ಕೊಳ್ಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ಹೇಳ್ತಾ ಇರ್ತಾರೋ, ಈ ಒಂದು ರಥಸಪ್ತಮಿಯ ದಿವಸ ನೀವು ಈ ಒಂದು ಸ್ನಾನಾದಿಗಳನ್ನು ಮಾಡಿದ್ದೇ ಆದರೆ ಒಂದು ದಾನಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ವ್ರತದ ಬಗ್ಗೆ, ಯಾವ ಒಂದು ಸಮಯಕ್ಕೆ ನಮಗೆ ಈ ಒಂದು ರಥಸಪ್ತಮಿಯ ಗಳಿಗೆ ಅನ್ನುವಂಥದ್ದು ಪ್ರಾರಂಭವಾಗುತ್ತೆ, ಯಾವ ಒಂದು ಸಮಯಕ್ಕೆ ಪೂಜೆಯನ್ನು ಮಾಡಬೇಕು, ಪ್ರತಿಯೊಂದು ವಿಡಿಯೋನ, ನೈವೇದ್ಯ, ಹೂವು ಮತ್ತು ಯಾವ ಒಂದು ದೀಪಾರಾಧನೆಯನ್ನು ಮಾಡಬೇಕು, ಯಾವ ರೀತಿ ಸ್ನಾನವನ್ನು ಮಾಡಬೇಕು, ಪ್ರತಿಯೊಂದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ಕೆಲವೊಬ್ಬರ ಮನೆಗಳಲ್ಲಿ ಈ ಒಂದು ಚಿಕಡಿಕಾಯಿಯ ರಥವನ್ನು ಮಾಡುವಂಥದ್ದು ವಾಡಿಕೆ ಇರುತ್ತೆ. ಮತ್ತು ಕೆಲವೊಬ್ಬರು ರಂಗೋಲಿಯನ್ನು, ಈ ರಥದ ಒಂದು ರಂಗೋಲಿಯನ್ನು ಹಾಕಿ ಕೂಡ ರಥಸಪ್ತಮಿ ದಿವಸ ಆಚರಣೆಯನ್ನು ಮಾಡ್ತಾರೆ. ಈ ಚಿಕಡಿಕಾಯಿ ಅನ್ನುವಂಥದ್ದು 7 ಚಿಕಡಿಕಾಯಲ್ಲಿ ಈ ಒಂದು ನಾನೇ ನಿಮಗೆ ಇಲ್ಲಿ ಇಮೇಜಸಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಇವಾಗ ದೀಪಾರಾಧನೆಯನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಈ ವ್ರತವನ್ನು ತುಂಬ ಅಂದರೆ ತುಂಬ ನಿಮಗೆ ಶ್ರೇಷ್ಠವಾಗಿರುವಂಥದ್ದು. ನಿಮ್ಮ ಮನೆಯ ಸುಖ, ಶಾಂತಿ, ನೆಮ್ಮದಿ, ಏಳಿಗೆಗೋಸ್ಕರ ಈ ಒಂದು ದೀಪಾರಾಧನೆ ನೀವು ಮಾಡಿ ಅಂತೇಳಿ ತಿಳಿಸ್ತೀನಿ. ಮೊದಲಿಗೆ ನೋಡಿ, ಒಂದು ಹಿತ್ತಾಳೆಯ ತಟ್ಟೆಯನ್ನು ತೆಗೆದುಕೊಳ್ಬೇಕು. ಆ ತಟ್ಟೆಗೆ ಕೂಡ ಗಂಧ, ಅರಿಶಿನ, ಕುಂಕುಮವಿಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ಪೀಠ ಸಿದ್ಧತೆ. ತದನಂತರದಲ್ಲಿ 7 ಎಕ್ಕದ ಎಲೆಗಳನ್ನು ತೆಗೆದುಕೊಂಡು ಕ್ಲೀನಾಗಿ ಅದನ್ನು ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿಕೊಂಡು ಗಂಧ, ಅರಿಶಿನ, ಕುಂಕುಮವಿಟ್ಟು ಅದನ್ನು ನಾವು ಒಂದು ಫ್ಲವರ್ ರೀತಿಯಲ್ಲಿ ಜೋಡಿಸ್ಕೊಳ್ಬೇಕು. 7 ಎಕ್ಕದ ಎಲೆ, ಅದರ ಮೇಲೆ ನಾವು ಒಂದು 3 ಅಳತೆ 5 ಅಳತೆಯ ಗೋಧಿಯನ್ನು ಹಾಕಬೇಕು. ಗೋಧಿ ತುಂಬ ಅಂದರೆ ತುಂಬ ಶ್ರೇಷ್ಠ ಮತ್ತು ಸೂರ್ಯನಾರಾಯಣನಿಗೆ ತುಂಬ ಒಂದು ಪ್ರಿಯವಾಗಿರುವಂಥ ವಸ್ತು ಅಂತ ಹೇಳಬಹುದು. ಆ ಒಂದು ಗೋಧಿಯನ್ನು ಸಮತಟ್ಟು ಮಾಡಿಕೊಂಡು ಅದರ ಮೇಲೆ ನೀವು ಓಂ ಅನ್ನೋವಂಥ ಒಂದು ಬೀಜಾಕ್ಷರಿ ಮಂತ್ರವನ್ನು ಬರ್ಕೊಳ್ಬೇಕು. ಅದರ ಮೇಲೆ ನೀವು ಮಣ್ಣಿನ ಒಂದು ಹಣತೆಯನ್ನು ಇಟ್ಕೊಳ್ಬೇಕು. ಆ ಮಣ್ಣಿನ ಹಣತೆಗೂ ಕೂಡ ಅರಿಶಿನ, ಕುಂಕುಮ, ಗಂಧವನ್ನು ಇಟ್ಟು ಅದಕ್ಕೂ ಕೂಡ ನೀವು ಅಲಂಕಾರವನ್ನು ಮಾಡ್ಕೊಳ್ಬೇಕು. ಎಳ್ಳೆಣ್ಣೆ ಹಾಕೋದು ತುಂಬ ಅಂದರೆ ತುಂಬ ಸೂಕ್ತ. ಯಾಕಂತಂದರೆ ಸೂರ್ಯನಾರಾಯಣರ ಮಗ ಶನಿ ಪರಮಾತ್ಮ ಆಗಿರೋದ್ರಿಂದ ಹಾಗಾಗಿ ನಾವು ಎಳ್ಳೆಣ್ಣೆ ದೀಪ ಹಚ್ಚೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳನ್ನು ಕೊಡುತ್ತೆ.
ಅದಕ್ಕೆ ನೀವು ಪೂರ್ವಾಭಿಮುಖವಾಗಿ ಇಡಬೇಕು, ಯಾವುದೇ ದಿಕ್ಕನ್ನು ಸೂಚಿಸಬಾರ್ದು. ಯಾಕಂದರೆ ನಮಗೆ ಸೂರ್ಯ ಉದಯ ಆಗೋದು ಪೂರ್ವಾಭಿಮುಖವಾಗಿ. ಹಾಗಾಗಿ ನೀವು ಪೂರ್ವಾಭಿಮುಖವಾಗಿ ದೀಪವನ್ನು ಇಟ್ಟು ಅದಕ್ಕೆ ಎಳ್ಳೆಣ್ಣೆನೇ ಹಾಕಬೇಕು. ಶುದ್ಧವಾಗಿರುವಂಥ ಎಳ್ಳೆಣ್ಣೆನ ನೀವು ತೆಗೆದುಕೊಳ್ಳಿ. ನೀವು ಕೆಂಪು ಬಣ್ಣದ ಹೂಗಳು ಇಡೋದು ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥದ್ದು. ಕೆಂಪು ದಾಸವಾಳ ಆಗಿರಬಹುದು, ಕೆಂಪು ರೋಸ್ ಆಗಿರಬಹುದು, ಕೆಂಪು ಬಣ್ಣದ್ದು ಆದಷ್ಟು ನೀವು ಸಾಧ್ಯವಾದಷ್ಟು ಕೆಂಪು ಬಣ್ಣದ ನೈವೇದ್ಯ. ಮತ್ತು ನೀವು ಗೂಡನ್ನ ಅಂತಂದರೆ ನಮಗೆ ಬೆಲ್ಲದನ್ನ ಬರುತ್ತೆ, ಬೆಲ್ಲದನ್ನವನ್ನು ಮಾಡಿ ನೈವೇದ್ಯವಾಗಿ ಇಟ್ಕೊಳ್ಬೇಕು. ಇದನ್ನೇ ನೀವು ಮನೆ ಒಳಗಡೆ ಯಾರೂ ಸಹ ಮಾಡೋ ಹಾಗಿಲ್ಲ. ನಿಮ್ಮ ಒಂದು ಮನೆಯ ಹೊರಗಡೆಗೆ ಈ ಪೂಜೆಯನ್ನು ನೀವು ಯಾರಾದರೂ ಮಾಡಿ, ಆದರೆ ಮನೆಯ ಹೊರಗಡೆಗೆ ಮಾಡಬೇಕು. ಒಂದು ಇಲ್ಲಿ ನೋಡಿ, ಒಂದು ನಾಣ್ಯವನ್ನು ಸಹ ನೀವು ಇಟ್ಕೋಬೇಕು. ನಾಣ್ಯ ಬಂದು ನಮಗೆ ಕಾಲಚಕ್ರ, ಸೂರ್ಯ 7 ರಥಗಳು ನಮಗೆ 7 ದಿನಗಳನ್ನು ಸೂಚಿಸುತ್ತೆ. ವಾರದಲ್ಲಿ 7 ದಿನಗಳು ಏನು ಬರುತ್ತೋ ಅದು ಸೂರ್ಯನ ಒಂದು ರಥ ಆಗಿರುತ್ತೆ. ಮತ್ತು ಒಂದು ಈ ರಥಕ್ಕೆ ಎಲ್ಲ ರಥಗಳಿಗೆ 4 ಚಕ್ರ 2 ಚಕ್ರ ಇದ್ದರೆ ಈ ಕಾಲಚಕ್ರಕ್ಕೆ ಒಂದೇ ಒಂದು ಚಕ್ರ ಇರುತ್ತೆ. ಅದೇ ನಮ್ಮ ಸೂರ್ಯನಾರಾಯಣ ನಡೆಸೋವಂತಹ ಒಂದು ಕಾಲಚಕ್ರ ಅಂತೇಳಿ ಹೇಳಬಹುದು. ಹಾಗಾಗಿ ನೀವು ಈ ಯಾವ ದಿನದಂದು ಬಂದಿದೆ ಅಂತ ಮೊದಲಿಗೆ ತಿಳಿಸ್ಕೊಡ್ತೀನಿ. 2025 ಫೆಬ್ರವರಿ 5ನೇ ತಾರೀಕು ನಮಗೆ 4:30ಕ್ಕೆ ಈ ರಥಸಪ್ತಮಿಯ ಸಮಯ ಅನ್ನುವಂಥದ್ದು ಪ್ರಾರಂಭವಾಗುತ್ತೆ. ಬ್ರಾಹ್ಮಿ ಮುಹೂರ್ತದ ಸೂರ್ಯ ಉದಯಕ್ಕೂ ಮುಂಚೆ ಅರ್ಘ್ಯವನ್ನು ಅರ್ಪಿಸೋದು ತುಂಬ ಅಂದರೆ ತುಂಬ ಮುಖ್ಯ. ಈ ಒಂದು ನಾನೇನು ಇವಾಗ ದೀಪಾರಾಧನೆ ತೋರಿಸೋದ್ನಲ್ವಾ, ಈ ರೀತಿ ನೈವೇದ್ಯವನ್ನು ಇಟ್ಟು ಸೂರ್ಯನಾರಾಯಣನ ನೀವು ಪ್ರಾರ್ಥನೆ ಮಾಡಿದ್ದೆ ಆದರೆ ನಿಮಗೆ ಸಕಲ ಸೌಭಾಗ್ಯಗಳು ದೊರೆಯುತ್ತೆ ಅಂತಲೇ ಹೇಳಬಹುದು. ಮುಗಿಯುವಂಥ ಸಮಯ ಬಂದು ಫೆಬ್ರವರಿ 5ನೇ ತಾರೀಕು ಮಧ್ಯರಾತ್ರಿ 2:28 ಮುಗಿಯುವಂಥದ್ದು. ನಮಗೆ ಸೂರ್ಯ ಉದಯದ ನಾವು ಗಣನೆಗೆ ತೆಗೆದುಕೊಳ್ಳೋದಾದರೆ ನಾವು ಫೆಬ್ರವರಿ ನಮಗೆ 4ನೇ ತಾರೀಕು ಮಂಗಳವಾರ ಬರುತ್ತೆ. ಆ ಒಂದು ದಿವಸದಂದು ನೀವು ಈ ಒಂದು ಪೂಜೆಯನ್ನು ನೀವು ಮಾಡ್ಕೊಳ್ಬಹುದು. ಮತ್ತು ಸ್ನಾನದ ನೀರಿಗೆ ರಥಸಪ್ತಮಿ ದಿವಸ 7 ಎಲೆಗಳನ್ನು ಇಟ್ಟು ಈ ತಲೆ ಮೇಲೆ ಒಂದು ಎಲೆಯನ್ನು ಇಟ್ಕೊಳ್ಬೇಕು, ಭುಜದ ಮೇಲೆ 2 ಎಲೆಗಳನ್ನು ಇಟ್ಕೊಳ್ಬೇಕು. ಅವರು ಕೂತಿರ್ತಾರಲ್ವ ತೊಡೆಯ ಮೇಲೆ, ಈ ರೀತಿಯಾಗಿ 7 ಎಲೆಗಳನ್ನು ಇಟ್ಕೊಂಡು ಅವರು ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಬ್ಬರು ತಲೆ ಮೇಲೆ 3 ಎಲೆಯನ್ನು ಇಟ್ಕೊಳ್ತಾರೆ, ಭುಜದ ಮೇಲೆ 2, ಮೊಣಕಾಲಿನ ಮೇಲೆ 2 ಎಲೆಗಳನ್ನು ಇಟ್ಕೊಂಡು ಮಾಡ್ಕೊಳ್ತಾರೆ. ಅವರವರ ಒಂದು ಸಂಪ್ರದಾಯಕ್ಕೆ ಬಿಡುವಂಥದ್ದು. ತಲೆ ಮೇಲೆ ಇಟ್ಕೊಂಡು ನೀವು ಈ ರೀತಿ ಸ್ನಾನವನ್ನು ಮಾಡಿದಾಗ ನಿಮಗೆ ಏನೇ ಒಂದು ದೋಷಗಳು, ಸೂರ್ಯ ದೋಷ ಆಗಿರಬಹುದು, ಶನಿ ದೋಷ ಆಗಿರಬಹುದು, ಪೂರ್ತಿಯಾಗಿ ಕಡಮೆ ಆಗ್ಬಿಟ್ಟು ನಿಮ್ಗೆ ಏನೇ ಒಂದು ಅನಾರೋಗ್ಯ ಇದ್ದರೂ ಸಹ ಅದು ಸೂರ್ಯನಾರಾಯಣ ಎಲ್ಲ ತೆಗೆದುಹಾಕ್ತಾನೆ ಅಂತಲೇ ಹೇಳಬಹುದು.
ಖಂಡಿತವಾಗ್ಲೂ ರಥಸಪ್ತಮಿಯ ದಿವಸ ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ, ಹೂವನ್ನು ತಿಳಿಸಿದ್ದೀನಿ, ನೈವೇದ್ಯ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಕೆಲವೊಬ್ಬರು ಈ ಒಂದು ರಥದ ರಂಗೋಲಿಯನ್ನು ಸಹ ಹಾಕಿ ಆಚರಣೆಯನ್ನು ಮಾಡ್ತಾರೆ. ಚಿಕಡಿಕಾಯಿ ಒಂದು ರಥವನ್ನು ಸಹ ಅವರು ದೇವರ ಮನೇಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ. ನೋಡಿ, ನಾನು ನಿಮ್ಮ ಮನೇಲಿ ಯಾವ ರೀತಿಯಾಗಿ ನಿಮ್ಮ ಹಿರೀಕರು ಒಂದು ಅಭ್ಯಾಸವನ್ನು ರೂಢಿಸ್ಕೊಂಡಿದ್ದಾರೆ ಆ ರೀತಿಯಾಗಿ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ನಮ್ಮ ಮನೇಲಿ ಏನೂ ಆಚರಣೆ ಇಲ್ಲ ಅಂದರೆ ಸೂರ್ಯ ಉದಯಕ್ಕೂ ಮುಂಚೆ ನೀವು ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ನೀವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಕಡ್ಡಿ, ಕರ್ಪೂರವನ್ನು ಬೆಳಿಗ್ಗೆ ಅರ್ಘ್ಯವನ್ನು ಕೊಡಿ. ಆ ಸೂರ್ಯನ ಅನುಗ್ರಹ ಅನ್ನುವಂಥದ್ದು ನಿಮಗೆ ಆಗುತ್ತೆ. ನಮಗೆ ಈ ಸಮಯದಲ್ಲಿ ಹೆಣ್ಮಕ್ಳಿಗೆ ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು ಭಾನುವಾರದ ಸಮಯದಲ್ಲಿ ಯಾವಾಗಲಾದರೂ ಮಾಡ್ಕೊಳ್ಬಹುದು. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching.